ಹಾಯ್, ಹಲೋ, ನಮಸ್ಕಾರ. Creative Ramya vlogsಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ದೀಪಾವಳಿ ಅಮಾವಾಸ್ಯೆ ದಿವಸ ನನ್ನ ಫ್ರೆಂಡ್ ಅಂಗಡಿಯಲ್ಲಿ ಪೂಜೆ ಇತ್ತು. ಸ್ಪೋರ್ಟ್ಸ್ ಅಂಗಡಿ ಇದೆ ಅವ್ರದ್ದು. ಅಲ್ಲಿ ಪೂಜೆಗೆ ಹೋಗಿದ್ವಿ. ಪೂಜೆ ಮುಗಿಸ್ಕೊಂಡು ಹಾಗೆ ಮಕ್ಕಳು ಪಟಾಕಿ ಪಟಾಕಿ ಅಂತಿದ್ರು ಅಂತ ಪಟಾಕಿ ತರಕ್ಕೆ ಅಂತ ಹೋದ್ವಿ. ನೋಡಿ, ಪಟಾಕಿ ಅಂಗಡಿ ಎಷ್ಟು ಹಾಕಿದ್ದಾರೆ ದಾವಣಗೆರೆಯಲ್ಲಿ, ಎಷ್ಟು ಅಂಗಡಿಗಳಿದೆ ನೋಡಿ. ನನ್ನ ಹಸ್ಬೆಂಡ್ದು ಫ್ರೆಂಡ್ ಅಂಗಡಿನೇ ಇದು. ನನ್ನ ಹಸ್ಬೆಂಡ್ ಅವರು ಬೆಂಗಳೂರಲ್ಲಿ ರೂಮ್ ಮೇಟ್ಸು, ಕಾಲೇಜ್ ಮೇಟ್ಸು ಕೂಡ. ಅವ್ರ ಅಂಗಡಿಗೆ ಹೋಗಿ ಪಟಾಕಿನೆಲ್ಲ ತಗೊಂಡು ನಾವು ಮತ್ತೆ ಎಲ್ಲ ಅಂಗಡಿಗಳು ಮತ್ತು ಬೇರೆ ಥರದ್ದು ಏನಿದ್ದಾವೆ ವೆರೈಟೀಸು ಅಂತ ಎಲ್ಲ ಅಂಗಡಿ ಹುಡುಕಾಡ್ತಿದ್ರು ನನ್ನ ಹಸ್ಬೆಂಡು ಮಕ್ಕಳು. ನನಗೇನಾದರೂ ಪಟಾಕಿಯಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ನನ್ನ ಮಗಳಿಗೂ ಇಂಟ್ರೆಸ್ಟ್ ಇಲ್ಲ. ಅವಳು ನನ್ನ ಸುಮ್ಮನೆ ವೀಡಿಯೋ ಮಾಡ್ಕೊಂಡು ಜೊತೆಗೆ ಬಂದ್ವಿ. ನಮ್ಮ ಮನೆಯವರು ಮತ್ತು ನನ್ನ ಮಗ ಎಲ್ಲ ಅಂಗಡಿ ತಿರುಗಾಡಿ ಬಂದರು. ನೆಕ್ಸ್ಟ್ ಡೇ ಮಾರ್ನಿಂಗು ಆಯುಧ ಪೂಜೆ ದಿವಸ ನಮ್ಮ ಮನೆಯಲ್ಲಿ ಹಿರಿಯರ ಪೂಜೆ ಮಾಡ್ತೀವಿ ಮತ್ತು ಕೆಳಗಡೆ ಮನೆಯಲ್ಲಿ ಹಾಲು ಕುಸ್ಕೊಳ್ರಿ ಅಂತ ಹೇಳಿರು. ಒಳ್ಳೆ ದಿನ ಇದೆ, ಹಾಲು ಕುಸ್ರಿ ಇವತ್ತು, ಮತ್ತು ಇನ್ನೊಂದು ದಿವಸ ಪೂಜೆ ಮಾಡ್ಕೊಳ್ಳಂತ್ರಿ ಅಂತ ಹೇಳಿದರು. ಅಲ್ಲೂ ಮನೇಲಿ ಹಾಲು ಉಕ್ಸಿದ್ವಿ. ಹಾಲು ಉಕ್ಸಿ ಪೂಜೆ ಮಾಡಿದ್ವಿ. ನನ್ನ ಮಗ ಮತ್ತು ನಮ್ಮ ಹಸ್ಬೆಂಡು ಗಾಡಿಗಳಿಗೆಲ್ಲ ಪೂಜೆ ಮಾಡಿದ್ರು. ಎಲ್ಲ ಪೂಜೆ ಮುಗಿಸಿ ನಾವು ಹಬ್ಬನ ಆಚರಿಸಿದ್ವಿ. ನೋಡಿ, ಹಾಲು ಉಕ್ಸಿದ್ದೀವಿ. ರಂಗೋಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಮ್ಮ ಎದುರುಗಡೆ ಮನೆ ಹುಡುಗಿ ಹಾಕ್ಕೊಟ್ಟಿದ್ದು, ತುಂಬ ಚೆನ್ನಾಗಿ ಹಾಕಿದ್ಲು ರಂಗೋಲಿನ. ನನಗೆ ಆ ಥರ ದೊಡ್ಡ ದೊಡ್ಡದೆಲ್ಲ ಹಾಕಕ್ಕೆ ಬರಲ್ಲ. ಮಧ್ಯಾಹ್ನ ಊರಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹಾಗೆ ಹೊಲಕ್ಕೆ ಹೋದ್ವಿ. ನಮ್ಮ ಐದನ ಸಮಾಧಿಗೆ ಒಂದು ಸ್ವಲ್ಪ ಪೂಜೆ ಮಾಡಿಕೊಂಡು ಹಾಗೆ ಊರಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಊರಿಗೆ ಹೋಗಿ ಬಂದ್ವಿ. ಇವತ್ತಿನ ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you, love you all, bye.